ಹಲೋ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಅಂದರೆ ಇವತ್ತು ಶುಕ್ರವಾರದ ವ್ಲಾಗು. ಅಂದರೆ ಇಷ್ಟು ದಿನ ಯಾಕೆ ವಿಡಿಯೋ ಮಾಡಿಲ್ಲ, ಏನಕ್ಕೋಸ್ಕರ ವಿಡಿಯೋ ಮಾಡಿಲ್ಲ ಅಂತ ಈ ವಿಡಿಯೋದಲ್ಲಿ ಹೇಳ್ತೀನಿ. ಇನ್ನೊಂದು ನಿಮಗೆ ತಮ್ಲೈನ್ ನೋಡಿದ ತಕ್ಷಣವೇ ಗೊತ್ತಾಗ್ಬೋದು ಏನಕ್ಕೆ ಅಂತ. ಕೆಲವ್ರಿಗಾದರೆ ನಮ್ಮ ವಿಡಿಯೋ ರೆಗ್ಯುಲರಾಗಿ ಅಂದರೆ ನಮ್ಮ ಫ್ರೆಂಡ್ಸ್ಗೆ ಫ್ಯಾಮ್ಲಿಗೆ ಗೊತ್ತಾಗಿರುತ್ತೆ ಯಾಕೆ ಏನು ಅಂತ, ಮಿಕ್ಕಿದವ್ರಿಗೆ ಗೊತ್ತಾಗಿರಲ್ಲ. ಅಂದ್ರೂ ಗೊತ್ತಿಲ್ಲ ಅಂದರೆ ಕಮೆಂಟ್ ಹಾಕಿಲ್ಲ ಅಂದ್ರೂ ನಾವು ಹೇಳೋದು ಹೇಳಲೇಬೇಕು, ಇಷ್ಟು ದಿನ ಯಾಕೆ ವಿಡಿಯೋ ಬರ್ತಾಯಿಲ್ಲ ಅಂತ. ಯೂಟ್ಯೂಬರ್ಗೂ ಡೌಟ್ ಇರುತ್ತೆ, ಈ ವಿಡಿಯೋ ಮಾಡ್ತಾಯಿಲ್ಲ, ನಿಲ್ಲಿಸ್ಬಿಟ್ಟವ್ರೇನೋ ಅಂತ. ಯಾಕೆ ಏನು ಅಂತ ಈ ವಿಡಿಯೋದಲ್ಲಿ ಹೇಳ್ತೀನಿ. ತುಂಬಾ ಬೇಜಾರಾಗಿ ಬೇಜಾರಾಗುತ್ತೆ ಮಾತಾಡೋಕ್ಕೂ ಅಷ್ಟೇ. ನನಗೆ ಆ ಮಾತು ಬಂದಾಗೆ ನನಗೆ ಅಳು ಬರುತ್ತೆ. ನಾನು ಒಂದು ಹೇಳ್ತೀನಿ ಎಲ್ಲಾರ್ಗು, ತಂದೆ ತಾಯಿನ ಇರೋವರೆಗೂ ಚೆನ್ನಾಗಿ ನೋಡ್ಕೊಳ್ಳಿ. ಯಾರು ಅವ್ರ ಮನ್ಸಿಗೂ ಅಷ್ಟೇ ಬೇಜಾರು ಮಾಡಬೇಡಿ. ಯಾಕಂದರೆ ಚಿಕ್ಕವಾಗಿಂದನೂ ಅಷ್ಟೇ ಅವರು ನಮಗೆ ಏನು ಮಾಡಿದ್ದೀರಿ, ಏನು ಮಾಡ್ತೀರಿ ಅದನ್ನೆಲ್ಲ ಅವರು ಲೆಕ್ಕ ಹಾಕಲ್ಲ. ನಾವು ಏನೇ ಆಗಲಿ ಪ್ರತಿಯೊಂದು ಕೆಟ್ಟ ಕೆಲಸ ಕೆಟ್ಟದ್ದೇ ಮಾಡಲಿ ತಪ್ಪೇ ಮಾಡಲಿ ಅವರು ಹೊಟ್ಟೇಲಿ ಹಾಕ್ಕೊಂಡು ಕ್ಷಮಿಸ್ತಾರೆ. ಆದರೆ ನಾವು ಮಾತ್ರ ಯಾಕೋ ಅಪ್ಪ ಅಮ್ಮಗೆ ಕೆಲವ್ರು ನಾನು ಹೇಳ್ತೀನಿ, ಎಲ್ಲರನ್ನೂ ಅಲ್ಲ, ಅವ್ರಿಗೆ ಮರ್ಯಾದೆ ಕೊಡ್ದಿರನೇ ಮಾತಾಡ್ತೀರಿ. ಆದರೆ ಒಂದು ಮಾತ್ರ ಹೇಳ್ತೀನಿ, ತಂದೆ ತಾಯಿ ಇರೋವರೆಗೂ ಅವ್ರನ್ನ ಚೆನ್ನಾಗಿ ನೋಡ್ಕೊಳ್ಳಿ. ಅವರಿದ್ದಾಗ ಬೆಲೆ ಗೊತ್ತಾಗಲ್ಲ, ಆದರೆ ಇಲ್ಲದೇ ಇದ್ದಾಗ ಮಾತ್ರ ಅವ್ರ ಬೆಲೆ ಗೊತ್ತಾಗುತ್ತೆ. ಅವ್ರು ಮಾಡಿರೋ ನೆನಪು, ಅವ್ರು ಮಾಡಿರೋ ಅವ್ರದ್ದು ಮಾಡಿರೋ ಚಿಕ್ಕ ವಯಸ್ಸಿಂದ ನಮ್ಗೆ ಏನೇನು ಮಾಡಿರ್ತಾರೋ ನಮಗೋಸ್ಕರ, ಆವಾಗ ಅವ್ರು ಇಲ್ಲದೇ ಇದ್ದಾಗ ನಮ್ಗೆ ನೆನಪು ಬರುತ್ತೆ. ಆದರೆ ಇದ್ದಾಗ ಮಾತ್ರ ಮನುಷ್ಯನ ಬೆಲೆ ಗೊತ್ತಾಗಲ್ಲ. ಮನುಷ್ಯ ಹೋದ್ಮೇಲೇ ಮನುಷ್ಯನ ಬೆಲೆ ಏನು ಅಂತ ಗೊತ್ತಾಗೋದು. ಅದು ಯಾರೇ ಆಗಲಿ, ಯಾರೇ ಆಗಿರ್ಬೋದು. ನನಗಂತೂ ತುಂಬಾ ಬೇಜಾರಾಗುತ್ತೆ. ನನಗಂತೂ ತುಂಬ ಮಾತು ಎತ್ತಿದ್ರೇ ನನಗೆ ಬೇಜಾರಾಗುತ್ತೆ. ಯಾಕೆಂದರೆ ನಮ್ಮಪ್ಪ ಅಂದರೆ ನಮಗೆ, ನಮ್ಮಮ್ಮ ನಮ್ಮಮ್ಮ ಸತ್ತೋಗಿರೋದು ನಮ್ಗೆ ಅಳು ಬರಲ್ಲ. ಯಾಕಂದರೆ ಆ ನೆನಪು ಇಲ್ಲ ನಮಗೆ ನಮ್ಮಮ್ಮ ಸತ್ತೋಗಿದ್ದಾಗ. ಆದರೆ ನಮ್ಮಪ್ಪ ತೀರೋಗಿದ್ದಾಗ ಮಾತ್ರ ನನಗೆ ತುಂಬಾ ದುಃಖ ಆಯಿತು. ಯಾಕಂತೂ ಗೊತ್ತಿಲ್ಲ, ಆ ಮಾತು ಬಂದಾಗೆ ಬೇಜಾರು ಮಾಡ್ಕೋಬೇಡಿ, ಆ ಮಾತು ಹೇಳ್ದಾಗೆ ನನಗೆ ಅಳು ಬರುತ್ತೆ. ಶನಿವಾರ ನೈಟು, ಶನಿವಾರ ಬೆಳಗ್ಗೆ ವ್ಲಾಗ್ ಬರುತ್ತೆ. ಆವತ್ತಿನ ನೈಟೇ ನಾವು ಊರಿಗೆ ಹೋಗ್ತೀರಿ. ಊರಿಗೆ ಹೋಗೋಕ್ಕೆ ಮುಂಚೆಯೇ ಶನಿವಾರ ಮಧ್ಯಾಹ್ನ ನಾನು ನಮ್ಮ ವಿಡಿಯೋ ಎಲ್ಲ ಅಪ್ಲೋಡ್ ಮಾಡಿಬಿಟ್ಟು ನಮ್ಮ ಅಣ್ಣ ಫೋನ್ ಮಾಡ್ತಾರೆ, ಹುಷಾರಿಲ್ಲ ಅಪ್ಪಗೆ, ನೀನು ಬಂದು ಮಾತಾಡಿಸ್ಕೊಂಡೋಗು ಅಂತ. ಸರಿ ಅಂದ್ಬಿಟ್ಟು, ಏನೂ ಇಲ್ಲ, ಚೆನ್ನಾಗಿ ಊಟ ಮಾಡ್ತಾಯಿದ್ದಾರೆ, ಚೆನ್ನಾಗಿದ್ದಾರೆ, ಊಟ ಮಾಡಿಕೊಂಡು ಅಂತೇಳಿದರು. ಸರಿ ಅಂದ್ಬಿಟ್ಟು ಭಾನುವಾರ ಮಕ್ಕಳು ಅವತ್ತು ಶನಿವಾರ ಸ್ಕೂಲ್ಗೆ ಹೋಗಿದ್ದರು.
ಬರೋದೇ ನಾಲ್ಕು ಗಂಟೆ ಆಗುತ್ತೆ. ಮನೆಗೆ ಬರೋಷ್ಟೊತ್ತಿಗೆ ಮಕ್ಕಳು ನಾಲ್ಕು ಗಂಟೆ ಆಗುತ್ತೆ. ಸರಿ ಭಾನುವಾರ ಬೆಳಗ್ಗೆನೇ ಹೋಗೋಣ ಅಂದ್ಬಿಟ್ಟು ಸುಮ್ಮನೆ ಆದೆ. ಮತ್ತು ಸಾಯಂಕಾಲ ನಮ್ಮ ಅಕ್ಕಗೆ ಫೋನ್ ಮಾಡಿದ್ದೆ, ಹಿಂಗೆ ಹುಷಾರಿಲ್ವಂತೆ ನಾಳೆ ಹೋಗೋಣ ಅಂತ ಅಂತೇಳಿದ್ರು. ಸರಿ ಹೋಗೋಣ ಬಿಡು ಅಂತೇಳಿದ್ರು. ಅದಕ್ಕೆ ಸರಿ ಅಂತ ಸುಮ್ಮನೆ ಆದ್ರಿ. ಸರಿ ಭಾನುವಾರ ಶನಿವಾರ ಮತ್ತೆ ಸಾಯಂಕಾಲ ನಮ್ಮ ಅಕ್ಕ ನಮ್ಮ ಅಣ್ಣಗೆ ಫೋನ್ ಮಾಡಿದ್ದಾರೆ, ಏನೂ ಮಾತಾಡ್ತಾ ಇಲ್ಲ, ಹಾಲು ಕುಡಿಸ್ತಾ ಇದ್ದೀರಿ ಅಂತ. ಆವಾಗ ನನಗೆ ತಡೆಯೋಕ್ಕಾಗಿಲ್ಲ, ದುಃಖ ತಡೆಯೋಕ್ಕಾಗಿಲ್ಲ. ನಮ್ಮದು ಎಲ್ಲರಿಗೂ ಫೋನ್ ಮಾಡಿದೆ, ಮತ್ತು ಆಸ್ಪತ್ರೆಗೆ ಕರ್ಕೊಂಡು ಹೋಗಬೇಕು ಅಂದರು. ಆಮೇಲೆ ನಮ್ಮ ಯಜಮಾನ್ರಿಗೆ ಫೋನ್ ಮಾಡಿದೆ, ನಾವು ಊರಿಗೆ ಹೋಗಲೇಬೇಕು ಇವಾಗ ಅಂತ. ಅದು ಏನಂತನೂ ಗೊತ್ತಿಲ್ಲ, ಆ ಹೋಗೋ ಟೈಮಲ್ಲಿ ಎಷ್ಟು ಅಡೆತಡೆಗಳು ಬರುತ್ತೆ ಅಂದರೆ, ಹೋಗೋ ದಾರಿಯಲ್ಲಿ ರೋಡ್ ಮುಚ್ಚಿಬಿಟ್ಟಿದ್ರು, ಅಲ್ಲಿಂದು ಜೆ ಸಿ ಬಿ ಅಡ್ಡ ಬಂದ್ಬಿಟ್ಟಿತ್ತು. ನನಗೆ ಮಾತಾಡೋಕೆ ಮಾತಾಡ್ತಾ ಇಲ್ಲ, ಹಾಲು ಕುಡಿಸ್ತಾ ಇದ್ದಿದ್ದೆ ಅಂದಕ್ಕೆ ನನಗೆ ಅಳು ದುಃಖ. ಅಡುಗೆ ಮಾಡಿದ್ದೆಲ್ಲ ಮುದ್ದೆ ಮುದ್ದೆ ಹಂಗೆ ಶಿಂಕಲ್ಲೇ ತಟ್ಟೆಗೆಲ್ಲ ಹಾಕಿದ್ರಿ, ಮಕ್ಕಳಿಗೆಲ್ಲ ಹಾಕಿದ್ರಿ. ನಾನು ಅಳ್ತಾ ಇದ್ದಿದ್ದು ನೋಡಿ ಮಕ್ಕಳು ಕೂಡ ಊಟ ಮಾಡಿಲ್ಲ. ಮಕ್ಕಳು ಕೂಡ ಅಷ್ಟೇ ಮುದ್ದೆ ಮಾಡಾಕಿದೆ. ನಮ್ಮ ಅಕ್ಕ ಮಗನೂ ಅಷ್ಟೇ, ಅವನೂ ಅಷ್ಟೇ ತಿಂದಿಲ್ಲ. ಮುದ್ದೆ ಮಾತ್ರ ಮಾಡಾಕಿದೆ. ಎಲ್ಲರೂ ಕೈ ತೊಳೆದ್ಬಿಟ್ಟು ಹಂಗೆ ಎತ್ತಿ ಶಿಂಕಲ್ಲಿ ಇಕ್ಬಿಟ್ಟು ನಮ್ಮ ಯಜಮಾನ್ರು ಬಂದಿದ್ದ ತಕ್ಷಣ ಹೋದ್ರಿ. ಆದರೆ ಒಂದೇ ಒಂದು ಬೇಜಾರು ಏನು ಗೊತ್ತಾ, ನಾನು ಹೋಗಿ ನಮ್ಮ ಬೆಂಗಳೂರಲ್ಲಿದ್ದಾಗ ನಮ್ಮ ಅಪ್ಪ ಅವಾಗವಾಗ ಫೋನ್ ಮಾಡೋರು. ಆದರೆ ಇಲ್ಲಿಗೆ ಬಂದಮೇಲೆ ಏನಾಯಿತು, ನಮ್ಮ ನಂಬರೆಲ್ಲೋ ಮಿಸ್ ಆಗಿಬಿಟ್ಟೈತೆ ಅವ್ರಿಗೆ. ಇಲ್ಲಾಂದರೆ ಫೋನ್ ಮಾಡೋರು. ಒಂದೇ ಬೇಜಾರು ಏನು ಗೊತ್ತಾ, ಲಾಸ್ಟಲ್ಲಿ ನಮ್ಮಪ್ಪನ ಮಾತಾಡಿಸಿಲ್ಲ ಅಂತ. ನನಗೆ ಮಾತು ಬಂದಾಗೂ ಅಳು ಬರುತ್ತೆ. ಸಾರಿ, ಬೇಜಾರಾಗಬೇಡಿ, ನಿಮ್ಗೆ ಬೇಜಾರಾಗಿದ್ದರೆ ಕ್ಷಮಿಸ್ಬಿಡಿ. ನಾನು ಈ ವ್ಲಾಗಲ್ಲಿ ಏನಕ್ಕೆ ಹೇಳ್ಬಾರ್ದಾಗಿತ್ತು, ಆದರೆ ಇಷ್ಟು ದಿನ ಯಾಕೆ ವೀಡಿಯೋ ಮಾಡಿಲ್ಲ ಅಂತ ಗೊತ್ತಾಗಬೇಕಲ್ಲ, ಅದಕ್ಕೋಸ್ಕರ ಈ ವಿಡಿಯೋ ಮಾಡಿಬಿಟ್ಟು ಆಮೇಲೆ ವ್ಲಾಗ್ ಕಂಟಿನ್ಯೂ ಮಾಡೋಣ ಅಂತ. ನಾನು ವ್ಲಾಗ್ ಮಾಡೋಕ್ಕೂ ನನಗೆ ಇಂಟ್ರೆಸ್ಟೇ ಇಲ್ಲ ಇಷ್ಟು ದಿನ, ಅದಕ್ಕೋಸ್ಕರನೇ ಮಾಡಿಲ್ಲ. ಒಂದೇ ಒಂದು ಬೇಜಾರು, ಅದೊಂದು ಬೇಜಾರು ನನ್ಗೆ ಅವಾಗವಾಗ ನಾನು ನೆನೆಸ್ಕೊತಾನೆ ಇರ್ತೀನಿ. ನಮ್ಮ ಯಜಮಾನ್ರಿಗೂ ಅಷ್ಟೇ ನಾನು ಅಂತ ಇರ್ತೀನಿ, ಇನ್ನು ಸ್ವಲ್ಪ ಬೇಗ ಹೋಗಿದ್ದರೆ, ಇನ್ನು ಸ್ವಲ್ಪ ಬೇಗ ಹೋಗಿದ್ದರೆ ನಮ್ಮ ಅಪ್ಪನ ಮಾತಾಡಿಸ್ಬೋದಾಗಿತ್ತು ಅಂತ. ಏನೂ ಆಗಿರಲಿಲ್ಲ, ಆ ದೇವ್ರಿಗೊಬ್ಬನಿಗೆ ಗೊತ್ತು, ಆ ದೇವರೇ ಹೆಂಗೆ ಕರ್ಕೊಂಡೋದ್ರೋ ಗೊತ್ತಿಲ್ಲ. ನಮ್ಮ ಅಪ್ಪಗೆ ಒಂದು ಕಾಯಿಲೆ ಇರಲಿಲ್ಲ, ಒಂದು ಕಾಯಿಲೆ ಇರಲಿಲ್ಲ, ಒಂದು ಊಟ ಮಾಡ್ತಾಯಿದ್ರು. ಊಟ ಅಂದರೆ ಎರಡು ಟೈಮ್, ಎರಡೇ ಟೈಮ್ ಊಟ ಮಾಡ್ತಾಯಿದ್ದಿದ್ದು, ಆದರೆ ಹೊಟ್ಟೆ ತುಂಬ ಊಟ ಮಾಡೋರು, ಚೆನ್ನಾಗಿ ಓಡಾಡೋರು. ಅವತ್ತಿನ ಮುಂದಿನ ದಿನವೂ ಅಷ್ಟೇ ತೋಟದ ಹತ್ರ ಎಲ್ಲ ಹೋಗೋ ಹೋಗಿ ಬಂದ್ರಂತೆ. ಮಾರನೇ ದಿನವೂ ಅಷ್ಟೇ ಚೆನ್ನಾಗಿದ್ದಾರೆ. ಮಧ್ಯಾಹ್ನ ಜ್ವರ ಬಂದೈತೆ ಅಂತ ಹಾಸ್ಪಿಟ್ಲಿಗೆ ಕರ್ಕೊಂಡೋಗಿದ್ದು ಅಷ್ಟೇ, ಬೇರೆ ಇನ್ನೇನೂ ಇಲ್ಲ. ನಮ್ಮಪ್ಪ ಅಷ್ಟು ಹುಷಾರು ತಪ್ಪಿ ಇಲ್ಲ, ಜ್ವರನೂ ಬಂದಿಲ್ಲ, ಏನೋ ಸುಮಾರಾಗಿ ಜ್ವರ ಬಂದಿತ್ತು ಅಂತ ಹಾಸ್ಪಿಟ್ಲಿಗೆ ಕರ್ಕೊಂಡೋಗಿ ಬಂದಿದ್ದಾರೆ ಅಷ್ಟೇ. ಅಷ್ಟು ಮಾತ್ರಕ್ಕೆ ಊರವರೆಲ್ಲ ತುಂಬ ಆಶ್ಚರ್ಯ ಪಡ್ತಾರೆ, ಏನೂ ಆಗಿಲ್ಲ, ಎಂಥ ಮನುಷ್ಯ, ಏನಂದರೆ ಪುಣ್ಯ ಮಾಡಿದರು.
ಯಾರ ಕೈಯಲ್ಲೂ ಕ್ಲೀನ್ ಮಾಡಿಸ್ಕೊಂಡಿಲ್ಲ, ಯಾರ ಕೈಯಲ್ಲೂ ಅನ್ಸ್ಕೊಂಡಿಲ್ಲ. ಅಷ್ಟು ನೆಮ್ಮದಿಯಾಗಿ ಕುತ್ಕೊಂಡಿದ್ದ ಹತ್ರ ಓಡಾಡ್ತಾ ಓಡಾಡ್ತಾ ಊಟ ಮಾಡಿಕೊಂಡೇ ಹೋದರು ಅಂತ ಅದೊಂದು ಖುಷಿಯಾಗುತ್ತೆ, ಒಂದು ಬೇಜಾರಾಗುತ್ತೆ. ಲಾಸ್ಟ್ ಟೈಮಲ್ಲಿ ನಾವು ಹೋಗೋಷ್ಟೊತ್ತಿಗೆ ನಾನು ನಮ್ಮ ಅಕ್ಕ ನಮ್ಮ ಅಪ್ಪನ ಮಾತಾಡ್ಸೋಕ್ಕಾಗಿಲ್ಲ ಅಂತ ಅದೊಂದೇ ಬೇಜಾರು, ಇನ್ನೇನು ಬೇಜಾರಿಲ್ಲ. ಯಾರಿಗೇ ಆಗಲಿ ಅಪ್ಪ ಅಂದರೆ ಎಂಥವ್ರಿಗೂ ಆಸೆ ಇದ್ದೇ ಇರುತ್ತೆ. ಅದಕ್ಕೆ ಹೇಳ್ತೀನಿ, ಒಂದು ಮಾತ್ರ ಹೇಳ್ತೀನಿ, ತಂದೆ ತಾಯಿ ಇರೋವರೆಗೂ ವಿಚಾರಿಸ್ತಾ ಇರಿ. ಯಾರೇ ಆಗಲಿ ದೂರ ಇರೋರು ಅಷ್ಟೇ, ತಂದೆ ತಾಯಿ ಕಳ್ಕೊಂಡಿರೋರು ಹೆಂಗೋ, ನಾವಿವಾಗ ನಮ್ಮ ಅಪ್ಪ ಅಮ್ಮ ಇಬ್ಬರು ಕಳ್ಕೊಂಡಿದ್ದೀರಿ. ನಮ್ಮ ಅಪ್ಪ ಅಮ್ಮ ಇಬ್ಬರೂ ಇಲ್ಲ. ನಮ್ಮ ಚಿಕ್ಕ ಚಿಕ್ಕ ಚಿಕ್ಕವರಿದ್ದಾಗೆ ನಮ್ಮಮ್ಮ ಸತ್ತೋದರು. ಆದರೆ ನಮ್ಮಪ್ಪ ಯಾವುದೇ ತಪ್ಪು ಮಾಡ್ದಿರ ಯಾವುದೇ ನಮಗೋಸ್ಕರ ಕಷ್ಟಪಟ್ಟಿದ್ದಾರೆ, ಅದೊಂದು ಖುಷಿ ಅನಿಸುತ್ತೆ. ನಮ್ಮಪ್ಪಗೆ ಇನ್ನೊಂದು ಕುಡಿಯೋ ಅಭ್ಯಾಸ ಇಲ್ಲ, ಸಿಗರೇಟ್ ಸೇದೋ ಅಭ್ಯಾಸ ಇಲ್ಲ, ಅನ್ಸು ಪಾನ್ ಆಗಿನ ಕಾಲದವ್ರಿಗೂ ಅಷ್ಟೇ ಒಂದನ್ನು ಇದ್ದೇ ಇರುತ್ತೆ. ಆದರೆ ನಾನು ಚಿಕ್ಕ ವಯಸ್ಸಿಂದ ನೋಡೋವರೆಗೂ ನಮ್ಮಪ್ಪಗೆ ಯಾವುದೇ ಕೆಟ್ಟ ಅಭ್ಯಾಸ ಇಲ್ಲ. ಕೆಲವ್ರು ಅನ್ಕೋಬೋದು ನಿಮ್ಮಪ್ಪ ಬಗ್ಗೆ ನೀವು ಹೆಮ್ಮೆಯಿಂದ, ನಿಜ ಹೇಳ್ತಾ ಇದ್ದೀನಿ, ನಮ್ಮಪ್ಪಗೆ ಯಾವುದೇ ಕೆಟ್ಟ ಅಭ್ಯಾಸ ಇಲ್ಲ. ನಮಗೋಸ್ಕರ ದುಡಿದು ನಮ್ಮಪ್ಪ ಒಂದೊಂದು ರೂಪಾಯಿ ಒಂದೊಂದು ರೂಪಾಯಿ ಕೂಡಾಕಿ ನಮ್ಮಪ್ಪ ನಮ್ಮನ್ನು ಬೆಳೆಸಿದ್ದಾರೆ, ತುಂಬ ಕಷ್ಟಪಟ್ಟಿದ್ದಾರೆ. ನಾವು ಆಸ್ತಿನೇ ಆಗಲಿ ಅಂತಸ್ತು ನಮ್ಮ ತಾತದು ಯಾವುದೇ ಇರಲಿ ಎಲ್ಲ ನಮ್ಮಪ್ಪ ಸಂಪಾದನೆ ಮಾಡಿದ್ದೆ. ಒಂದೊಂದು ರೂಪಾಯಿ ಕೂಡಿಕ್ಕಿದ್ದಕ್ಕೆ ಚೆನ್ನಾಗಿದ್ದಾರೆ ನಮ್ಮಣ್ಣವರು ಅನಿಸುತ್ತೆ ನನಗೆ. ಆದರೆ ಒಂದು ಮಾತ್ರ ನೋವು, ನಮ್ಮಣ್ಣ ಗೆ ಮದುವೆ ಆಗಬೇಕು ಲಾಸ್ಟ್ನೇ ಅವನಿಗೆ, ಅವ್ನಿಗೆ ಮದುವೆ ಅದು ಆಗಬೇಕಾಗಿತ್ತು ಅಂತ ಒಂದೇ ಒಂದು ಆಸೆ ಇತ್ತು ನಮ್ಮಪ್ಪಗೆ, ಅದೊಂದೇ ಕೊರಗಿದ್ದಿದ್ದು ನಮ್ಮಪ್ಪಗೆ. ಇನ್ನೆಲ್ಲರೂ ಚೆನ್ನಾಗಿದ್ದಾರೆ ಮಕ್ಕಳು ಅಂದ್ಕೊಂಡು ನೆಮ್ಮದಿಗಿದ್ರು. ಅವ್ನಿಗೊಬ್ಬನಿಗೆ ಮದುವೆ ಆಗ್ಬಿಟ್ಟಿದ್ದಿದ್ರೆ ನಮ್ಮಪ್ಪ ಇನ್ನೂ ಸಂತೋಷವಾಗಿ ಹೋಗಿರೋರು. ಅದೊಂದು ಕೊರತೆ ಇತ್ತೋ ಏನೋ ಗೊತ್ತಿಲ್ಲ, ಅವರು ಹೇಳ್ಕೊತಾ ಇದ್ದರು ಅವಾಗವಾಗ ಅವನಿಗೆ ಮದುವೆ ಮಾಡಬೇಕು ಮ ಅದೊಂದು ಕೊರತೆ, ನಮಗೊಂದು ಬೇಜಾರು. ಹೋಗೋ ಟೈಮಲ್ಲಿ ನಮ್ಮಪ್ಪ ನಮ್ಮ ಜೊತೆ ಮಾತಾಡಿಲ್ಲ ಅನ್ನೋದು ಒಂದೇ ಒಂದು ಬೇಜಾರು. ಅದಕ್ಕೋಸ್ಕರ ಎಲ್ಲರಿಗೂ ಹೇಳೋಕ್ಕೆ ಇಷ್ಟಪಡ್ತೀನಿ, ತಂದೆ ತಾಯಿ ಇದ್ದಾರೆ, ಇರೋರಿಗೆ ಅವಾಗವಾಗ ಫೋನ್ ಮಾಡಿ, ದೂರ ಇರೋರು ವಿಚಾರಿಸಿ ಮಾತಾಡಿ. ಹಿಂಗೆ ಹೋದ್ಮೇಲೆ ತುಂಬ ಬೇಜಾರಾಗುತ್ತೆ. ತುಂಬ ದಿನ ಆಯಿತು, ಆರು ತಿಂಗಳಾಯಿತು, ಆರು ತಿಂಗಳಾಗಿಲ್ಲ, ನಾನು ದೀಪಾವಳಿ ಹಬ್ಬಕ್ಕೆ ಮುಂಚೆ ಹೋಗಿದ್ದೆ. ಆವಾಗ ನಾನು ಮಟನ್ ಸಾರು ಮಾಡ್ಕೊಂಡು ಎತ್ಕೊಂಡು ಹೋಗಿದ್ದೆ. ಅದೊಂದೇ ಋಣ ಲಾಸ್ಟು ನಮ್ಮ ನನಗೂ ನಮ್ಮಪ್ಪಗೆ. ಅವತ್ತೇ ಮಾತಾಡಿದ್ದು, ಅವತ್ತೇ ನಾನು ಮಾಡ್ಕೊಂಡೋಗಿರೋ ಅಡುಗೆ ತಿಂದರು ಅಷ್ಟೇ ನಮ್ಮಪ್ಪ. ಮತ್ತು ಫೋನು ಮಾಡಿಲ್ಲ. ಬೆಂಗಳೂರಲ್ಲಿದ್ದಾಗ ಫೋನ್ ಮಾಡೋರು ಅವಾಗವಾಗ, ಅದೇನಾಯಿತೋ ಗೊತ್ತಿಲ್ಲ, ನನ್ನ ನಂಬರ್ ಮಿಸ್ ಆಗ್ಬಿಟ್ಟೈತೆ. ನನಗೂ ನಮ್ಮ ಅಕ್ಕಗೂ ಫೋನೇ ಮಾಡಿಲ್ಲ. ಓಕೆ ಫ್ರೆಂಡ್ಸು, ಬೇಜಾರಾದರೆ ನನ್ನ ಕ್ಷಮಿಸಿ, ವಿಡಿಯೋ ಮಾಡಲೇಬೇಕಾಗಿತ್ತು, ಮಾಡಿದೆ. ಗೊತ್ತಾಗಬೇಕಲ್ಲ ಏನಕ್ಕೋಸ್ಕರ ಇಷ್ಟು ದಿನ ವೀಡಿಯೋ ಮಾಡಿಲ್ಲ ಅಂತ ಅನ್ನೋಕ್ಕೋಸ್ಕರ ಈ ವಿಡಿಯೋ ಮಾಡಿದೆ. ಅಷ್ಟೇ ಹೇಳೋಕ್ಕೆ ಇಷ್ಟಪಡ್ತೀನಿ. ತಂದೆ ತಾಯಿನ ಇರೋವರೆಗೂ ಚೆನ್ನಾಗಿ ನೋಡ್ಕೊಳ್ಳಿ. ನಮ್ಮನ್ನು ಚಿಕ್ಕ ವಯಸ್ಸಾಗಿಂದನೂ ಎಷ್ಟೇ ಕಷ್ಟ ಆಗಲಿ.
ಅದಕ್ಕೋಸ್ಕರ ತಂದೆ ತಾಯಿ ಚೆನ್ನಾಗಿದ್ದಾಗ, ಚೆನ್ನಾಗಿದ್ದಾಗೆಲ್ಲ ದೂರ ಇರೋರೆಲ್ಲ ಫೋನ್ ಮಾಡಿ ವಿಚಾರಿಸಿ ಮಾತಾಡ್ತಾಯಿರಿ, ಮಿಸ್ ಮಾಡ್ಕೊಬೇಡಿ. ಹಿಂಗೆ ಮಿಸ್ ಆದಾಗ, ಸಡನ್ನಾಗಿ ಹೋದಾಗ ನಮಗೂ ಬೇಜಾರಾಗುತ್ತೆ, ಅಳು ಬರುತ್ತೆ. ನನಗಂತೂ ತುಂಬಾ ಅಳು ಬಂತು. ಇವಾಗೂ ನೆನೆಸ್ಕೊಂಡಾಗೆಲ್ಲ ನಾನು ಅಳ್ತಾನೇ ಇರ್ತೀನಿ, ಏನು ಮಾಡೋಕ್ಕೋಗಲ್ಲ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. ನನಗೆ ತುಂಬ ಬೇಜಾರು, ಆ ಮಾತು ಎತ್ತಿದಾಗೆ ನನಗೆ ಒಂಥರ ದುಃಖ, ಅಳು ಬರ್ತಾನೆ ಇರುತ್ತೆ. Okay friends, bye bye. Next video ವೀಡಿಯೋಗಳು ಇನ್ಮೇಲೆ ಬರುತ್ತೆ. ವಿಡಿಯೋ ಮಾಡಿದ್ದೀನಿ, ಜನ್ವರಿ ವ್ಲಾಗು ಮಾಡಿದ್ದೀನಿ, ನ್ಯೂ ಇಯರ್ ವ್ಲಾಗು ಮಾಡಿದ್ದೀನಿ. ಈ ವಿಡಿಯೋ ಒಂದು ಮಾಡಿಬಿಟ್ಟು ಆಮೇಲೆ ಅಪ್ಲೋಡ್ ಮಾಡೋಣ ಅಂದ್ಬಿಟ್ಟು ಮಾಡಿಲ್ಲ. ಓಕೆ ಫ್ರೆಂಡ್ಸ್, ಇನ್ಮೇಲೆ ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. ನಿಮಗೆ ಬೇಜಾರಾಗಿದ್ದರೆ ಕ್ಷಮೆ ಇರಲಿ. Okay friends, bye bye.